ಏನದು?
Welcome to Haccha Hasiru daily vlog channel guys. ಎಲ್ಲರೂ ಹೇಗಿದ್ದೀರಾ? ಒಪ್ಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ನಾವು ತುಮಕೂರ ವ್ಲಾಗ್ ಇದು ಮಾಡ್ತಾ ಇರೋದು. ಸೊ ತುಮಕೂರಲ್ಲಿ ನೆಕ್ಸ್ಟು ನಾವು ಅದೆಲ್ಲ ನೋಡ್ಕೊಂಡು ಬಂದಾದಮೇಲೆ ಇಲ್ಲಿ ಆಹಾರ ಮೇಳ ನಡೀತಾ ಇತ್ತು. ಸೊ ಅಲ್ಲಿ ಹೋದ್ವಿ. ಎಲ್ಲನೂ ಕಾಸು ಕೊಟ್ಟೆ ತಿನ್ನಬೇಕಾಗಿತ್ತು. ನಾವು ನೋಡಿ ಏನೇನು ತಿಂತಾಯಿದ್ದೀವಿ ಅಂತ, ಫ್ರೆಂಚ್ ಫ್ರೈಸು, ಸೊ ಏನೇನೋ ಇತ್ತು. ಮಕ್ಳುಗಳಿಗೆ ಇವೆಲ್ಲ ಎಲ್ಲೋದ್ರು ಬರೀ ನಮ್ಮ ತಿನ್ನೋದೇ ಗೈಸ್. ನೀವು ನೋಡಿರ್ಬೋದು ವ್ಲಾಗಲ್ಲಿ, ನೀವು ಅಂದ್ಕೋತೀರೇನೋ ಬರೀ ತಿನ್ನೋದೇ ಆಗುತ್ತಲ್ಲ ನಿಮ್ಮದು ಅಂತ. ಬಟ್ ಇದು ಸ್ಯಾಂಡ್ವಿಚ್ ತೊಗೊಂಡ್ವಿ, ಹೊಟ್ಟೆ ಹಸಿತಿತ್ತು ತುಂಬ ಅಂತ. ಬಟ್ ಸ್ಯಾಂಡ್ವಿಚ್ ನಿಜ ಚೆನ್ನಾಗೇ ಇಲ್ಲ, ಕೆಟ್ಟದಾಗಿತ್ತು. ತಿನ್ನೋಕೆ ನಿಜ ತಿನ್ನೋಕ್ಕೆ ಆಗಿಲ್ಲ ಗೈಸ್, ದೇವರಣೆಗೂ ತಿನ್ನೋಕ್ಕಾಗಲಿಲ್ಲ ಸ್ಯಾಂಡ್ವಿಚ್. ಅದೇನಂತ ಗೊತ್ತಿಲ್ಲ, ಒಂಥರ ಇತ್ತು. ಆ ಹುಡುಗರು ಕೂಡ ಮುಟ್ತಾಯಿಲ್ಲ, ತಿಂತ ಅದು ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಗೆ ಸ್ಯಾಂಡ್ವಿಚ್ ಅಂತ. ಸೊ ನಿಜ ನಮಗೆ ಇಷ್ಟ ಆಗಲಿಲ್ಲ ಸ್ಯಾಂಡ್ವಿಚ್ಚು. ಸೊ ಏನು ಮಾಡ್ತೀರಾ, ಕಾಸು ಕೊಟ್ಬಿಟ್ಟಿದ್ದೀವಿ ಸಿಕ್ಸ್ಟಿ ರುಪೀಸ್ ಅಂತೇಳಿ ಹಂಗೆ ಹಿಂಗು ಮಾಡಿ ತಿಂದ್ವಿ. ಲಾಸ್ಟಲ್ಲಿ ಒಂದು ಚೂರೇ ಚೂರು ತಿನ್ನೋಕ್ಕಾಗಿಲ್ಲ, ಬಿಸಾಕ್ಬಿಟ್ವಿ. ಸೊ ನನಗೆ ಬಂದು ನನ್ನ ಫೇವ್ರೆಟ್ಟು ಒತ್ತು ಶಾವಿಗೆ ಕಡುಬು, ಖಾರ ಕಡುಬು. ಸೊ ಇಲ್ಲಿ ಶಾವಿಗೆ ಕೇಳಿದ್ವಿ, ಶಾವಿಗೆ ಇದೆಲ್ಲ ಚೆನ್ನಾಗಿತ್ತು, ತೊಗೊಂಡ್ವಿ ನಾವು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಶಾವಿಗೆ ಅಂದರೆ, ಮತ್ತು ಖಾರ ಕಡುಬು ಅದೆಲ್ಲ ಸಖತ್ ಇಷ್ಟ. ಸೊ ತಗೊಳ್ಳೋಣ ಅಂತ ತೊಗೊಂಡು ತಿಂದ್ವಿ. ಒಂದು ಪ್ಲೇಟಿಗೆ ಒಂದೇ ಶಾವಿಗೆ, ಅದು ಎರಡು ಕಡುಬು ಏನೋ ಬರುತ್ತೆ ಸಪ್ ಸಪ್ರೇಟು. ಸಖತ್ ಟೇಸ್ಟಿಯಾಗಿ ಕೂಡ ಇತ್ತು, ಬಿಸಿ ಬಿಸಿ ಇತ್ತು. ಮತ್ತು ಅಲ್ಲೇ ಮಾಡ್ತಾಯಿದ್ರು ಎಷ್ಟೊಂದು ಜನ, ಅಲ್ಲೇ ರೆಡಿ ಮಾಡಿ, ಸೊ ಅಲ್ಲೇ ಬೇಯಿಸಿ ಅಲ್ಲೇ ಮಾಡ್ತಾಯಿದ್ರು. ಶಾವಿಗೆನೂ ಬಿಸಿ ಬಿಸಿಯಾಗೇ ಇತ್ತು, ಆಮೇಲೆ ಕಡುಬು ಕೂಡ ಬಿಸಿ ಬಿಸಿಯಾಗೇ ಇತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಖಾರ ಕಡುಬು, ಸಿಹಿ ಕಡುಬು, ಶಾವಿಗೆ ಅಂಥದ್ದೆಲ್ಲ ಸಖತ್ ಇಷ್ಟ. ಸೊ ತಿನ್ನೋಣ ಅಂತ ತಿಂತಾಯಿದ್ದೀವಿ. ಸೊ ಗೈಸ್ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು support ಮಾಡಿ ಗೈಸ್ ಅಂತ ಕೇಳ್ತೀನಿ. ನಿಮಗೆ ವ್ಲಾಗ್ ಇಷ್ಟ ಆದರೆ ಸೊ ಪ್ಲೀಸ್ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಬೇಲ್ಪುರಿನ ತಿಂತವ್ರೆ, ಎಲ್ಲಿ ನೋಡಿದ್ರು ಬರೀ ಇಂಥ ಚಾಟ್ಸ್ಗಳು ತಿನ್ನೋದೆ ನಮ್ಮ ಹುಡುಗರು, ಬೇರೆ ಏನಾದ್ರು ಟ್ರೈ ಮಾಡೋಣ ಮಾಡಲ್ಲ. ಸೊ ಇಲ್ಲಿ ನೋಡಿ ನೋಡಿ ಬಜ್ಜಿನ ಪೀಸ್ ಪೀಸ್ ಮಾಡಿದ್ದಾರೆ. ಸಣ್ಣ ಒಂದು ಬಜ್ಜಿಲಿ ನಾಲ್ಕು ಪೀಸ್ ಐದು ಪೀಸ್ ಏನೋ ಸಣ್ಣ ಸಣ್ಣ ಪೀಸ್ ಮಾಡಿ ಈರುಳ್ಳಿ ಕ್ಯಾರೆಟು ಅದ್ರ ಮೇಲೆಲ್ಲ ಪ ಏನಪ್ಪ ಇದನ್ನೆಲ್ಲ ಉದುರಿಸಿದ್ದಾರೆ, ಸಾಲ್ಟು ಮತ್ತು ಖಾರನ. ಸೊ ಅದು ಕೂಡ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಅದೂ. ಇದು ನೋಡಿ ತಿಂತಾ ಇದ್ದಾಳೆ ನಮ್ಮ ಜೀವಿತ ಬೇಲ್ಪುರಿನ. ಇದು ನಾವು ಬಜ್ಜಿ ತಿಂದ್ವಿ. ಇದೆಲ್ಲ ತಿನ್ನೋಷ್ಟಕ್ಕೆ ಹೊಟ್ಟೆ ತುಂಬೋಯ್ತು ನಿಜ. ನಾವು ರೂಮಿಗೆ ಹೋಗಿ ಏನೂ ಕೂಡ ತಿನ್ನಲಿಲ್ಲ. ಬಜ್ಜಿ ಕೂಡ ನನಗೆ ಸಖತ್ ಇಷ್ಟ ಆಯಿತು. ಸೊ ಎಲ್ಲರೂ ಟೇಸ್ಟ್ ಮಾಡಿ ಎಲ್ಲದನ್ನು ನಾವು ಒಂದೊಂದೇ ಒಂದೊಂದು ತೊಗೊಂಡು ಟೇಸ್ಟ್ ಮಾಡ್ತಿದ್ವಿ ಅಷ್ಟೇ. ಎಲ್ ಎಲ್ಲನೂ ತೊಗೊಳಕ್ಕೆ ಹೋಗಲಿಲ್ಲ, ಎಲ್ಲದನ್ನು ಒಂದೊಂದೇ ಒಂದೊಂದೇ ಟೇಸ್ಟ್ ಮಾಡ್ತಿದ್ವಿ. ಸೊ ಇದು ಪಡ್ಡು, ಇದಕ್ಕೆ ಶುಂಠಿ ಚಟ್ನಿ ಏನೋ ಕೊಟ್ಟಿದ್ದರು. ಸೊ ಪಡ್ಡು ಓಕೆ ಚೆನ್ನಾಗಿತ್ತು, ಬಟ್ಟು ಪಡ್ಡು ಮತ್ತು ಚಟ್ನಿಗೆ ಕಾಂಬಿನೇಷನ್ ಇಲ್ಲ. ಸೊ ನಾವೆಲ್ಲ ತಿಂದು ತಿಂದ್ವಿ, ಚೆನ್ನಾಗಿ ತಿಂದು ರೂಮಿಗೆ ಬಂದ್ವಿ ಫೈನಲಿ. ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನೆಕ್ಸ್ಟು ಬಂದು ರೂಮ್ ಟೂರ್, ನಾವಿದ್ದು ರೂಮನ್ನು ನಾವಿದ್ದು ರೂಮ್ನ ಟೂರ್ ಮಾಡ್ತಾಯಿದ್ದೀನಿ, room tour. So thank you for watching guys. ಇನ್ನೂ ಎಲ್ಲ channel subscribe, so please subscribe ಮಾಡ್ಕೊಂಡು ನೋಡಿ. Thank you.